music Mailari ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಟ್ರೆಂಡಿಂಗ್ ಸ್ಟಾರ್ music mailari ವಿರುದ್ಧ ದೂರು ದಾಖಲಾಗಿದೆ. ಅಪ್ರಾಪ್ತ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿ ಬಂದಿದೆ. ಈಗ ಉತ್ತರ ಕರ್ನಾಟಕದ ಜನರಿಗೆ ಈ ಮುಖ ಚಿರಪರಿಚಿತ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಆಗ ಹಾಡಿದೆ ಅಲ್ವಾ, ಸಿಕ್ಕಾಪಟ್ಟೆ ಜನ ಕೇಳ್ತಾ ಇದ್ರು. ಇವನ ಹಾಡಂದ್ರೆ ಬಹಳ ಇಷ್ಟ, ಮೈಲಾರಣ್ಣ ಮೈಲಾರಣ್ಣ ಅಂತಿದ್ರು. ಈಗ ಮೈಲಾರಣ್ಣನ ಮೇಲೆನೇ ಈ ರೀತಿಯಾದಂಥ ಆರೋಪ ಕೇಳಿ ಬಂದಿದೆ. ನಾರ್ತ್ ಕರ್ನಾಟಕ ಭಾಗದ ಜನಪದ ಗಾಯಕ ಇವನು, ಜಾನಪದ ಗಾಯಕ, ಜನಪ್ರಿಯ ಗಾಯಕ. ಈಗ ನಾಲ್ವರ ವಿರುದ್ಧ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಅಂದ್ರೆ ಆರ್ಕೆಸ್ಟ್ರಾ ಇದೆ ಒಂದೊಂದು, ಎಲ್ಲ ಪ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತಾನ ಅವನು. ಜಾಸ್ತಿ ಗ್ರಾಮೀಣ ಭಾಗದ ಜನ ಕರೆಸ್ತಾರ ಅವನ್ನ. ಆ ಟೈಮ್ನಲ್ಲಿ ಯಾವುದೋ ಒಬ್ಬ ಬಾಲಕಿನ ಕರ್ಕೊಂಡು ಹೋಗಿದ್ದಾನೆ ಆರ್ಕೆಸ್ಟ್ರಾಗೆ. ಆಕೆಯನ್ನ ಲಾಡ್ಜ್ಗೆ ಕರ್ಕೊಂಡು ಹೋಗಿ ಲೈಂಗಿಕವಾಗಿ ದೌರ್ಜನ್ಯ ಎಸಗಿದ್ದಾನೆ ಅನ್ನುವಂಥ ಆರೋಪ ಇದೆ. ಸ್ವತಃ ಆ ಅಪ್ರಾಪ್ತ ಏನಿದ್ದಾಳಲ್ವ, ಅವಳೇ ಆರೋಪ ಮಾಡಿದ್ದಾಳಂತೆ. ಮಹಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ಈಗ ಪೋಕ್ಸೋ ಆಗಿದೆ. ಅವನ ಮಾತು ಕೇಳೋಕ್ಕೆ ಚೆನ್ನಾಗಿರ್ತದೆ ಕೆಲವೊಂದು ಸರಿ ನಾವು ನೋಡಿದಾಗ, ಏನು ವೇದಾಂತ ಥರ ಮಾತಾಡ್ತಾ ಇದ್ದ. ಆದರೆ ಈಗ ನೋಡಿ pocso case ದಾಖಲಾಗಿದೆ. ಇದು ಆರೋಪ ಸತ್ಯನೋ ಸುಳ್ಳು ತನಿಖೆ ಆದಮೇಲೆ ಗೊತ್ತಾಗುತ್ತೆ. ಆದರೆ ಅವನದೇ ಆದಂಥ ಒಂದು ಆರ್ಕೆಸ್ಟ್ರಾ ಇತ್ತು, ಜನ ಅವನು ಭಾಳ ಪ್ರೀತಿಸ್ತಾ ಇದ್ರು, ಅವನ ಹಾಡಿಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳಿದ್ರು. ಅವನೆಷ್ಟೇ ರೂಢಾಗಿ ಮಾತಾಡಿದ್ರು ಕೂಡ ಸ್ಟೇಜ್ ಮೇಲೆ ಅವನ ಹಾಡಿಗೆ ತಲೆ ಬಾಗ್ತಾ ಇದ್ರು. ಆದರೆ ಅಂಥವನು ಇಂತಹ ಪಟ್ಟವನ್ನು ಕಟ್ಕೊಂಡಿದ್ದಾನೀಗ. ಈಗ ಆತನಿಗೆ ಆಗದೇ ಇರೋರು ಏನಾದರೂ ಈ ರೀತಿ ಪ್ಲ್ಯಾನ್ ಮಾಡಿದಾರಾ ಅಥವಾ ಹೀಗೆ ಏನು ಹೇಳೋಕ್ಕಾಗೋದಿಲ್ಲ. ಬಟ್ ಜನರಲ್ಲೂ ಕೂಡ ಕೆಲವೊಂದಿಷ್ಟು ಗೊಂದಲಗಳಿದ್ದಾವೆ. ಮೈಲಾರಣ್ಣ ಹಂಗಲ್ಲ, ಮೈಲಾರಣ್ಣ ಹಂಗಲ್ಲ ಅಂತ ಕೆಲವೊಬ್ಬರು ಇದ್ದರೂ ಇರಬಹುದು ಅಂತ ಮಾತಾಡ್ಕೊಳ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗುರು ಹಿರೇಮಠ ನೀಡ್ತಾರೆ. ಗುರು ಹಿರೇಮಠ, ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ಅನ್ನುವಂಥ ಹಾಡು ಸಿಕ್ಕಾಪಟ್ಟೆ ಫೇಮಸ್ ಆ ಭಾಗದಲ್ಲಿ, ಚಿರಪರಿಚಿತ ಗಾಯಕ ಅಂತ ನಾವು ಕೇಳ್ಪಟ್ಟಿದ್ವಿ. ಆದರೆ ಇಂಥ ಕಳಂಕನ ಹೊತ್ಕೊಂಡಿದ್ದಾನೆ. ಎಷ್ಟು ಸತ್ಯ ಎಷ್ಟು ಎಷ್ಟು ಸುಳ್ಳು ಅನ್ನೋದು ತನಿಖೆ ಆದ್ಮೇಲೆ ಗೊತ್ತಾಗುತ್ತಾ? ಸದ್ಯಕ್ಕೆ ಏನೆಲ್ಲ ವಿಚಾರಗಳು ಹೊರ ಬರ್ತಾ ಇದೆ?
ಆ ಪ್ರಭು, ಖಂಡಿತ ಅಂದ್ರೆ ಉತ್ತರ ಕರ್ನಾಟಕ ಬಹುತೇಕ ಭಾಗಗಳಲ್ಲಿ ಜನಪದ ಕಲಾವಿದ ಅಂದ್ರೆ ಅದರಲ್ಲಿ music mailari ಎಂದೇ ಪ್ರಖ್ಯಾತಿಯಾಗಿರ್ತಕ್ಕಂತ ಮೈಲಾರಿ ಅವರ ಮೇಲೆ ಒಂದು ಗಂಭೀರ ಆರೋಪ ಬಂದಿರುವಂತದ್ದು. ಪ್ರಮುಖವಾಗಿ ಅಕ್ಟೋಬರ್ ಇಪ್ಪತ್ತ್ ನಾಲ್ಕನೆಯ ತಾರೀಕಿನಂದು ನಡೆದಿರ್ತಕ್ಕಂಥ ಘಟನೆ ತಡವಾಗಿ ಬೆಳಕಿಗೆ ಬಂದಿರುವಂತದ್ದು. ಅಂದ್ರೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಒಂದು ಕಾರ್ಯಕ್ರಮ, ಜಾಗ್ನೂರ ಒಂದು ಗ್ರಾಮಕ್ಕೆ ಕಾರ್ಯಕ್ರಮವನ್ನ ಕೊಡುವಂತ ಸಂದರ್ಭದಲ್ಲಿ ಡ್ಯಾನ್ಸ್ ಮಾಡ್ಲಿಕ್ಕೆ ಹದಿನೈದು ವರ್ಷದ ಬಾಲಕಿಯನ್ನ ಕರೆಯುವಂತ ಕೆಲಸಕ್ಕೂ ಕೂಡ ಮುಂದಾಗಿದ್ರು ಅನ್ನುವಂತ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ಅಂದ್ರೆ ಗಂಭೀರ ಆರೋಪದ ಜೊತೆಗೆ ಏನಪ್ಪಾ ಅಂತಂದ್ರೆ ಈ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅನ್ನುವಂತ ಆರೋಪ ಈಗ ಎಫ್ ಐ ಆರ್ ಕಡೆ ಎಫ್ ಐ ಆರ್ ಅಲ್ಲೂ ಕೂಡ ಉಲ್ಲೇಖ ಆಗಿರುವಂತದ್ದು. ಚಿಕ್ಕೋಡಿಯಲ್ಲಿ ಆ, ಕಳೆದ ನಿನ್ನೆ ತಾನೇ ಜೀರೋ ಎಫ್ I R ಆಗಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಮಹಾಲಿಂಗಪುರ ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಮಹಾಲಿಂಗಪುರ ಪಟ್ಟಣ ಏನಿದೆ, ಆ ಪಟ್ಟಣದ ಒಂದು ಲಾಡ್ಜ್ ಒಂದಕ್ಕೆ ಆ ಏನು ಬಾಲ ವಯಸ್ಸಿನ ಒಂದು ಮಗುವನ್ನ ಕರೆದುಕೊಂಡು ಹೋಗಿ ಅಂದ್ರೆ ಅಲ್ಲಿ ಡಾನ್ಸ್ ಮಾಡ್ಲಿಕ್ಕೆ ನಿಮ್ಮ ನಿಮ್ಮನ್ನ ನಮ್ಮ ಭಾಗದಲ್ಲಿ ನಿನ್ನ ಹೀರೋಯಿನ್ ಆಗಿ ನಾನು ಮಾಡ್ತೇನೆ ಅನ್ನುವಂಥದ್ದನ್ನ ಒಂದು ಕಡೆ ಹೇಳಿ ಆಕೆಯನ್ನ ಕರೆದುಕೊಂಡು ಹೋಗಿ ಆಕೆಯ ಒಂದು ಲಾಡ್ಜ್ ಒಂದರಲ್ಲಿ ಆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅನ್ನುವಂತ ಆರೋಪ, ಒಂದು ಗಂಭೀರ ಆರೋಪದ ಜೊತೆಗೆ ಎಫ್ I R ಕೂಡ ಉಲ್ಲೇಖ ಆಗಿರುವಂತದ್ದು. ಅಂದ್ರೆ ಕಳೆದ ಎರಡು ತಿಂಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆ ತಡವಾಗಿ ಬೆಳಕಿಗೆ ಬಂದವರಿಂದ ಸಾಕಷ್ಟು ಒಂದು ಸಮಸ್ಯೆಗಳು ಕೂಡ ಎದುರಾಗಿರುವಂತದ್ದು.
Okay
ಅಂದ್ರೆ ಪೊಲೀಸರು ಯಾವ ಹಂತದಲ್ಲಿ ತನಿಖೆ ಮಾಡಬೇಕಾಗತ್ತೆ, ಎಲ್ಲ ಹಂತಿನಲ್ಲಿ ತನಿಖೆಯನ್ನ ಮಾಡ್ತೇವೆ ಅನ್ನುವಂತ ಮಾತುಗಳನ್ನ ಸಿದ್ಧಾರ್ಥ್ ಗೋಯಲ್ ಅವರು ಕೂಡ ನೀಡಿರುವಂತದ್ದು. ಈಗಾಗಲೇ ಮೂರು ಭಾಗಗಳಾಗಿ ವಿಂಗಡಣೆ ಮಾಡಿ ಆತನನ್ನ ಕರೆದುಕೊಂಡು ಆತನ ವಿಚಾರಣೆ ಮಾಡಿ ಇದರ ಹಿಂದೆ ಯಾರಿದ್ದಾರೆ ಮತ್ತು ಇದರ ಜೊತೆಗೆ ಏನೆಲ್ಲ ಗಂಭೀರ ಆರೋಪಗಳ ಜೊತೆಗೆ ಏನ ಸಾಕ್ಷಿಗಳ ಏನ್ ಪುರಾವೆ ಆಗ್ತವೆ, ಆ ಪುರಾವೆಯನ್ನ ಇಟ್ಕೊಂಡು ನಾವು ಈತನನ್ನ ಏನು ಪೊಲೀಸರ ವಶಕ್ಕೆ ತೆಗೆದುಕೊಂಡ ನಂತರ ಒಂದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ಪ್ರಭು.
okay Thank you Hiremath ಮಾಹಿತಿಗೆ.